ಈಗ ನಮ್ಮ ಡಾಕ್ಟರ್ ಸಿದ್ದರಾಮಯ್ಯನವರು ಪಾರ್ಲಿಮೆಂಟ್ರಿಗೆ ಹೋಗಬೇಕು ಅಂತ ನಾವು ನೀವುಗಳೆಲ್ಲ ಭಾಳ ಕಠಿಣವಾದ ಪರಿಶ್ರಮದ ಮೇಲೆ ಚುನಾವಣೆ ಮಾಡಿದ್ವಿ. ದುರಾದೃಷ್ಟ, ಅವ್ರನ್ನ ಗೆಲ್ಲಿಸ್ಲಿಕ್ಕಾಗಲಿಲ್ಲ, ಅವ್ರನ್ನ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ. ಅವರು ಬಳಸಿದಂಥ ಭಾಷೆ ತಮ್ಮೆಲ್ರಿಗೂ ಅರ್ಥ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಕಾರಣ ಇಷ್ಟೇ, ಬೆಳಿಗ್ಗೆಯಿಂದ ರಾಮಚಂದ್ರ ಅವರು ಪಾಪ ಕೇವಲ ಕಡಿಮೆ ಅಂತರದಲ್ಲಿ ಅಸೆಂಬ್ಲಿಗೆ ಸೋತ್ಕೊಂಡ್ರು. ಅವ್ರಿಗೂ ತುಡಿತಗಳಿದೆ, ಜನರ ಸಮಸ್ಯೆಗಳನ್ನು ಹಿಡ್ಕೊಂಡೋಗಿ ಪರಿಹರಿಸಬೇಕು ಅಂತೇಳಿ. ತಮಗಂತೂ ಒಬ್ಬ ಡೈನಾಮಿಕ್ ನಗರಸಭಾ ಸದಸ್ಯರನ್ನ ನಾವು ಕೊಟ್ಬಿಟ್ಟಿದ್ದೀವಿ ಅಂತ ನಮ್ಮ ಭಾವನೆ. ಯಾಕೆಂದರೆ ಅದು ಭಾಳ ಹೋರಾಟದ ಮೇಲೆ ಬಂದದ್ದು. 24ನೇ ವಾರ್ಡ್ಗೆ ಸುಲಭವಾಗಿ ಬರಲಿಲ್ಲ. ನಿಮ್ಮೆಲ್ಲರ ಇಚ್ಛೆ ಮೇರೆಗೆ ಆಯ್ಕೆ ಮಾಡಿದ್ದು. ಹಾಗಾಗಿ ಅವರು ಪ್ರತಿ ಸಂದರ್ಭದಲ್ಲಿ ನಿಮ್ಮ ಕಣ್ಣೀರು ಒರೆಸುವಂಥ ಕೆಲಸ ಮಾಡಬೇಕು ಅನ್ನೋದಕ್ಕೆ ಅವರ ರಕ್ತದ ಕಣಕಣನೂ ಎಲ್ಲ ಕಡೆ ಸಾರ್ತದೆ. ಯಾವರೇ ಒಬ್ಬರು ಮಂತ್ರಿ ಬಂದರೆ, ಬನ್ನಿ ನಾನು ತೆಮ್ಮಳ ಕಾಲೋನಿಗೆ ಹೋಗ್ಬೇಕು, ಬನ್ನಿ ಆ ಜನರ ಕಷ್ಟ ಆಲಿಸ್ಬೇಕು, ಮತ್ತೊಂದು ಮಾಡಬೇಕು ಅಂತೇಳಿ ಒಂದು ಸತ್ಯ ಮಾತ ಈ ಪವಿತ್ರವಾದ ಜಾಗದಲ್ಲಿ ಹೇಳ್ತೇನೆ. ಕುಮಾರಣ್ಣವರು ಗೆದ್ದು ಕೇಂದ್ರದಲ್ಲಿ ಅಣ್ಣವ್ರು ಹೇಳ್ದಂಗೆ ಮಂತ್ರಿ ಆದರೆ ಪ್ರಪ್ರಥಮವಾಗಿ ಮಂಡ್ಯಕ್ಕೆ ಬಂದರೆ ಇಲ್ಲಿ ಈ ಸ್ಥಳಕ್ಕೆ ಕರ್ಕೊಂಡು ಬಂದು ಇಲ್ಲಿ ಏನು ಈ ಭಾಗಕ್ಕೆ ಅಭಿವೃದ್ಧಿಗಳಾಗಬೇಕೋ ಆ ಕೆಲಸಗಳನ್ನ ಮಾಡಿಸುವಂತ ಖಂಡಿತ ಮಾಡ್ತಿದ್ದೀವಿ. ಈಗ ಎರಡು ಅರುಣು ಮತ್ತೆ ವಸಂತಣ್ಣ ಇಬ್ಬರನ್ನ ನಮ್ಮ ಪಕ್ಷದಿಂದ ಆಯ್ಕೆ ಮಾಡಿದ್ದಾರೆ. ಇಬ್ಬರು 33 ಜನ ಸದಸ್ಯರಿಗೆ ಸಮ. ತಾವು ನೋಡ್ತಾ ಇದ್ದೀರಿ ಅಂತ ಅನ್ಕೊಳ್ತೀನಿ. ಅವರ ವಾರ್ಡಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಅವ್ರ ಮನೆ ಕೆಲಸ ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೂತಿಗೆ ಪಟ್ಟಿ ಹಿಡಿದು ಅಳ್ಳಾಡ್ಸೋ, ನಾನು ಜನರ ಕೆಲಸ ಮಾಡಿಲ್ಲ ಅಂದ್ರೆ ನಾನು ಊಟಕ್ಕೆ ಹೋಗಲ್ಲ, ನಿನ್ನೂ ಬಿಡಲ್ಲ, ಬೀಗ ಹಾಕತ್ತೀನಿ ಅಂತ ಕೂಗಾಟ ಮಾಡುವಂಥ ಹೋರಾಟಗಳನ್ನ ಅವ್ರು ಮಾಡ್ಕೊಂಡು ಬರ್ತಾವ್ರೆ, ಮಾಡ್ಕೊಂಡು ಹೋಗ್ತಾರೆ. ಆ ಭರವಸೆನೂ ಕೂಡ ನಿಮಗೆ ಇರಲಿ. ಜೊತೆಗೆ ಒಂದು ಓಟು, ನಿಮ್ಮದು ಒಂದು ಓಟು ಇಡೀ ದೇಶದ ಹಣೆ ಬರವನ್ನು ಬದಲಾವಣೆ ಮಾಡ್ತದೆ. ತಮಗೆ ಗೊತ್ತಿರಬೇಕು, ವಾಜಪೇಯಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಪ್ರಧಾನಮಂತ್ರಿ ಆದರೂ ಒಂದೇ ಒಂದು ಓಟು, ಒಂದೇ ಒಬ್ಬ ಸಂಸತ್ ಸದಸ್ಯ ಓಟ್ ಕೊಡಲಿಲ್ಲ ಅಂತೇಳಿ ಅಂಬರೀಷ್ ಅವರು ಮನಸ್ಸು ಮಾಡಿದ್ರು ಅವತ್ತಾಗೋಯ್ತಿತ್ತು. 5 ವರ್ಷಗಳ ಕಾಲ ಆಡಳಿತ ನಡೆಯೋದು, ಅಸೆಂಬ್ಲಿ ಪಾರ್ಲಿಮೆಂಟರಿ ಡಿಸಾಲ್ವ್ ಆಗ್ಬಿಡ್ತದೆ. ಹಾಗೆ ಒಂದೊಂದು ಓಟು ಇಂಪಾರ್ಟೆಂಟು. ಈಗ ಹೇಳಿದರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಂದಿದ್ದಾರೆ, ಅವ್ರು ಗೆದ್ರೆ 41, 42 ಇಡೀ ದೇಶದಲ್ಲಿ ಗೆದ್ರೆ ಒಬ್ರು ಆಗಲ್ಲಿ ಕೂತಿದ್ದು ಬರ್ತಾರೆ ಅಂತೇಳಿ ನಿಮ್ಮ ಜೊತೆನಲ್ಲಿ ನಿಂತ್ಕೊಂಡು ಸಾಮೂಹಿಕವಾಗಿ ಸಮಸ್ಯೆಗಳನ್ನು ಹಿಡ್ಕೊಂಡೋಗಿ ಪರಿಹರಿಸುವಂಥ ನಾಯಕ ಬೇಕಾಗಿರುವಂಥದ್ದು. ನೀವು ಆಯ್ಕೆ ಮಾಡಬೇಕಾದ್ರೆ ನಾವು ಆಯ್ಕೆ ಮಾಡಿದಂಥ ಪ್ರತಿನಿಧಿ ನಾವು ಇಲ್ಲೇ ಇದ್ರೂ ಕೂಡ ನಮ್ಮ ಭಾಗದ ಸಮಸ್ಯೆಗಳನ್ನು ಕೇಳ್ತಾರೆ, ಸಾಮೂಹಿಕವಾಗಿ ನೋವನ್ನು ತೆಗಿತಾರೆ ಅನ್ನೋ ಭರವಸೆ ಬರುವಂಥ ನಾಯಕ ನಿಮ್ಮ ಮುಂದೆ ಆಗಬೇಕು ಅಂತ ಎಲ್ಲ ಲಕ್ಷಣಗಳು ಈ ಕುಮಾರಸ್ವಾಮಿ ಅವರಿಗಿದೆ. ತಾವು ನೋಡಿದರೆ ಮೊದಲು 2006ರಲ್ಲಿ ಅವರು ಮುಖ್ಯಮಂತ್ರಿ ಆದಾಗ ಗ್ರಾಮ ವಾಸ್ತವ್ಯಗಳನ್ನು ಮಾಡಿ ಇಡೀ ಅಧಿಕಾರಿ ವರ್ಗನ ಆ ಗ್ರಾಮದಲ್ಲಿ ತಗೊಂಡೋಗಿ ಇಟ್ಕೊಂಡು ಬಹುತೇಕ IAS ಅಧಿಕಾರಿಗಳು ನನ್ನ ಮುಂದೆ ಹೇಳ್ತಿರೋ ಬಹಳ ಆತ್ಮೀಯವಾಗಿದ್ದೆ ಅವತ್ತು ಕುಮಾರಸ್ವಾಮಿ ಅವ್ರ ಜೊತೆಯಲ್ಲಿ. ನಮ್ಮ ಕಣ್ ತೀರ್ಸಿದ್ರು. ನಾವು ಮೂರನೇ ಮಾಡಿನಲ್ಲಿ ಕೂತ್ಕೊಂಡು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಿರ್ಣಯ ಮಾಡಿದರೆ ಖಂಡಿತವಾಗೂ ಜನರನ್ನು ಮುಟ್ತಿರ್ಲಿಲ್ಲ. ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮ ಆಗಬೇಕು ಅಂದರೆ ಎಲ್ಲಿ ಬಂದು ಕಾರ್ಯಕ್ರಮಗಳು ನಡೆಸ್ಕೊಡ್ಬೇಕು ಅಂತೇಳಿ ಆ ನಿಟ್ಟಲ್ಲಿ ಕೆಲಸ ಮಾಡ್ಕೊ ಬಂದವರ. ತಾವು ಹೇಳ್ದಂಗೆ ಮೋದಿಯವರು ಇಡೀ ವಿಶ್ವ ಭೂಪಟದಲ್ಲಿ ಭಾರತ ದೇಶ ಎಷ್ಟು ಕೆಳಗಿತ್ತು ಅಂತ ತಾವೆಲ್ಲ ತಿಳ್ಕೊಂಡಿದ್ರಿ, ಅಷ್ಟು ಜ್ಞಾನ ಭಗವಂತ ಕೊಟ್ಟವನ. ಇವತ್ತು ಅಮೇರಿಕ ಇರ್ಬೋದು, ನಿಮ್ಮ ಚೈನಾ ಇರ್ಬೋದು, ಅಥವಾ ನಿಮ್ಮ ರಷ್ಯಾ ಇರ್ಬೋದು, ಉಕ್ರೇನ್ ಇರ್ಬೋದು, ಯಾವುದೇ ರಾಷ್ಟ್ರ ಮೋದಿಯವರು ಬರ್ತಾರೆ ಅಂದರೆ ಎದ್ದು ನಿಂತ್ಕೊಂಡು ಸಲ್ಯೂಟ್ ಹೊಡೆಯೋಕ್ಕೆ ಮತ್ತು ಅವರಿಗೆ ರತ್ನಗಮಣಿಯನ್ನು ಹಾಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ನಿಮ್ಮ ವೋಟ್ಗಳಷ್ಟೇ, ಬೇರೆ ಯಾವುದೂ ಅಲ್ಲ. ಯಾರನ್ನು ಬೇಕಾದರೂ ಆಯ್ಕೆ ಮಾಡ್ಬೋದು. ಆಯ್ಕೆ ಮಾಡಿದ್ರು ನಾನಿಲ್ಲ ಅಂದರೂ ನನ್ನ ದೇಶನ ಮುಂದುವರ್ಸ್ಕೊಂಡು ಹೋಯ್ತಾನೆ ಅನ್ನೋ ಆತ್ಮವಿಶ್ವಾಸ ಬೇಕಲ್ಲ. ಆ ಕಾರಣಕ್ಕೆ ನಾವು ಚುನಾವಣೆ ನಡೆಯುವಂಥದ್ದು. ಕುಮಾರಸ್ವಾಮಿ ಅವ್ರನ್ನ ಯಥೇಚ್ಛಿನ ಮತಗಳ ಅಂತರದಿಂದ ಗೆಲ್ಲಿಸಿದ್ರೆ ಕೇಂದ್ರದಲ್ಲಿ ಸಚಿವರಾಗೋದ್ರ ಜೊತೆಗೆ ಏನು ಈ ಮಂಡ್ಯ ಈಗ ಸಂಕಷ್ಟಗಳನ್ನು ಎದುರಿಸ್ತಾ ಇದೆ, ಕುಡಿಯೋ ನೀರಿಗೂ ಕೂಡ ನಮಗೆ ಸಮಸ್ಯೆಗಳಾಗಿದೆ. ಹಿಂದಿನ ಸರ್ಕಾರಗಳು 72 ಅಡಿ ನೀರಿದ್ದಾಗ ನಮ್ಮ ಮಂಡ್ಯ ಭಾಗಕ್ಕೆ ನಗರಕ್ಕೂ ನೀರು ಬೇಕು, ಕುಡಿಯೋಕ್ಕೆ ನೀರಿಲ್ಲ. ಪ್ರತಿ ದಿವಸ ಕೂಗಾಡಬೇಕು ಇವರು ನಮ್ಮ ನಗರಸಭಾ ಸದಸ್ಯರುಗಳು, ನನ್ನ ವಾರ್ಡಲ್ಲಿ ನೀರಿಲ್ಲ, ಬಿಂದಿಗೆ ಹಿಡ್ಕೊಂಡು ಹೆಣ್ಣು ಮಕ್ಳುಗಳು ರಸ್ತೆಯಲ್ಲಿ ನಿಂತವೆ, ಟ್ಯಾಂಕರಲ್ಲಿ ನೀರು ಕೊಡಬೇಕು ಅಂತೇಳಿ. ಅಂಥ ದಿನಗಳು ಬರಬಾರ್ದು. ಕಾಲ ಕಾಲಕ್ಕೆ ಮಳೆ ಆಗಬೇಕು, ಪ್ರಕೃತಿ ಪೂರಕವಾಗಿರಬೇಕು, ಆಡಳಿತ ಮಾಡೋರಲ್ಲೂ ಯೋಗ್ಯತೆ ಇರಬೇಕು. ಯೋಗ್ಯತೆ ಇರೋರು ನಿಮ್ಮ ಮುಂದೆ ಇದ್ದರೆ ಖಂಡಿತ ಒಂದು ಒಳ್ಳೆ ಕುಟುಂಬ, ಒಳ್ಳೆ ರಾಜ್ಯ, ಒಳ್ಳೆ ಜಿಲ್ಲೆ, ಒಳ್ಳೆ ದೇಶ ಬೆಳೀತದೆ ಅಂತೇಳಿ ದಯವಿಟ್ಟು ಈ ಬೂತ್ಗಳಲ್ಲಿ, ಈ ವಾರ್ಡ್ಗೆ ಬರುವಂಥ 4 ಬೂತ್ಗಳಲ್ಲಿ ಯಥೇಚ್ಛಿನ ಮತಗಳು ಹೊರೆವತ್ತ ಮಹಿಳೆಯ ಗುರುತಿನ ಮುಂದಿರಬೇಕು. ಇವತ್ತಿಂದ ಪ್ರಾರಂಭ ಮಾಡಿ ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ಸಹೋದರಿಯರು, ನಿಮ್ಮ ಸ್ನೇಹಿತರುಗಳೆಲ್ಲೆಲ್ಲವರೇ ಅವರೆಲ್ಲರನ್ನು ಕರೆಸಿ ಓಟ್ ಹಾಕುವಂಥದ್ದು. ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ನಾವೇನು ಇಲ್ಲಿ ನಿಂತಿದ್ದೀವಿ, ನಮ್ಮ ಇತಿಮಿತಿನಲ್ಲಿ ಏನಾಗಬೇಕು, ನೀವು ಎನಿ ಟೈಮ್ ಫೋನ್ ಮಾಡಿ. ಅದು ಪೊಲೀಸ್ ಸ್ಟೇಷನ್ ಇರ್ಬೋದು, ಅದು ಹಾಸ್ಪಿಟಲ್ದಿರ್ಬೋದು, ಅಥವಾ ನಗರಸಭೆದಿರ್ಬೋದು, ತಾಲೂಕು ಆಫೀಸ್ದಿರ್ಬೋದು, ತಾಲೂಕು ಪಂಚಾಯತಿದಿರ್ಬೋದು, ನಾವು ಖಂಡಿತ ನಿಮ್ಮ ಪರವಾಗಿ ಧ್ವನಿ ಎತ್ತು ಆದಷ್ಟು ಪ್ರಾಮಾಣಿಕವಾಗಿ ನಿಮ್ಮ ಸೇವೆ ಮಾಡುವಂಥ ಕೆಲಸ ಮಾಡ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.